ನಮಸ್ಕಾರ ಸ್ನೇಹಿತರೆ, INDIA bloc ಒಂದು ಹಂತದಲ್ಲಿ ಬಿಜೆಪಿಯನ್ನ ಅಲುಗಾಡಿಸೋ ದೊಡ್ಡ ಶಕ್ತಿಯಾಗುತ್ತೆ ಅಂತ ಪ್ರತಿಪಕ್ಷಗಳು ಅಂದ್ಕೊಂಡಿದ್ರು. ಲೋಕಸಭೆಯಲ್ಲಿ ಸ್ವಲ್ಪ ಮುನ್ನಡೆ ಕಂಡ ತಕ್ಷಣ ಅಂತೂ ಕೊನೆಗೂ ಮೋದಿ ಶಾ ಜೋಡಿಯನ್ನ ಕಟ್ಟಿಹಾಕೋಕೆ ಬಲಿಷ್ಠ ವಿಪಕ್ಷಗಳ ಗುಂಪು ಸಿದ್ಧ ಆಯಿತು, ಬಿಜೆಪಿಯನ್ನ ಬೀಳಿಸಿಬಿಡ್ತಾರೆ ಅನ್ನೋ ಲೆಕ್ಕಾಚಾರಗಳು ಸೃಷ್ಟಿಯಾಗಿದ್ವು. ಆದರೆ 10 ತಿಂಗಳಲ್ಲಿ INDIA ಕೂಟ ಲಟಲಟ ಕಟಕಟ ಚಟಪಟ ಅನ್ನೋಕೆ ಶುರುವಾಗಿದೆ.
Congress has a problem in every state.
Haryana, Maharashtra ಸೋಲುಗಳು ಆಲ್ರೆಡಿ ಕೂಟದ ಲೋಕಸಭಾ ಜೋಶ್ನ ಕಿತ್ಕೊಂಡಿದ್ವು. ಆದ್ರೀಗ ದಿಲ್ಲಿ ಮುಖಭಂಗ INDIA ಬ್ಲಾಕ್ನಲ್ಲಿ ಭೂಕಂಪ ಎಬ್ಬಿಸ್ತಾ ಇದೆ.
Because of disunity among the India bloc parties.
ಹಾಗಿದ್ರೆ INDIA ಬ್ಲಾಕ್ನ ಭವಿಷ್ಯ ಏನು? ವಿಪಕ್ಷಗಳು ಕೂಟದ ಕಾಲಿಗೆ ಗೂಟ ಹೊಡೆದು ಟಾಟಾ ಹೇಳಿ ಇಂಡಿವಿಜುವಲ್ ಆಗಿ ಕಂಟೆಸ್ಟ್ ಮಾಡ್ತಾವ, ಇಲ್ಲ ಏಕ್ ಹೈತೋ ಸೇಫ್ ಹೈ ಅಂತ ಹೇಳಿ ಒಗ್ಗಟ್ಟಾಗ್ತಾವ? ಒಗ್ಗಟ್ಟಾದರೂ ಅಲ್ಲಿ Congress ಸಿಚುವೇಶನ್ ಏನಿರುತ್ತೆ? ಬನ್ನಿ, ಮುಂದಿನ 5 ವರ್ಷಗಳ ಭಾರತದ ರಾಜಕೀಯ ದಿಕ್ಕು ನಿರ್ಧರಿಸೋ ಈ ನಿರ್ಣಾಯಕ ಘಟ್ಟವನ್ನ ಇವತ್ತಿನ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. Congress ಆತ್ಮಾಹುತಿ ದಾಳಿ, ತಾನು ಬಿದ್ದು ಆಪ್ ಕೆಡವಿದ ಕೈ. Congress ಚುನಾವಣೆಗಳನ್ನ ಸೋಲೋದು, ಅದರಲ್ಲೂ ಹೀನಾಯವಾಗಿ ಸೋಲೋದು ಕಳೆದೊಂದು ದಶಕದ ರಾಜಕೀಯ ನೋಡಿದವರಿಗೆ, Congress ನ ಒಳಗಡೆ Rahul Gandhi ಯ ಅಭ್ಯುದಯದ ನಂತರದ Congress ನ ನೋಡಿದವರಿಗೆ ಹೊಸ ವಿಚಾರ ಅಲ್ಲ. ದಿಲ್ಲಿ ಸೋಲಲ್ಲೂ ಮೇಲ್ನೋಟಕ್ಕೆ ಕಷ್ಟಪಟ್ಟು ಏನಾದರೂ ಮಾಡಿ 0 ತಗೋಬೇಕು ಅಂತ 0 ತಗೊಂಡಂಗಿದೆ. ಇಲ್ಲಾಂದ್ರೆ 15 ವರ್ಷಗಳ ಅವಧಿಯಲ್ಲಿ ನಡೆಯೋ 5 5 5 ವರ್ಷ, ಈ 5 ವರ್ಷಗಳ ಗ್ಯಾಪ್ ನಂತರ ನಡೆಯೋ 3 ಚುನಾವಣೆಯಲ್ಲೂ 0 0 0 ಅಂದರೆ ಏನರ್ಥ? ಹ್ಯಾಟ್ರಿಕ್ 0 ಸುತ್ತಿ ಹೊಸ ದಾಖಲೆ ಮಾಡಿದೆ ಅನ್ನೋದು ಬಿಟ್ಟರೆ ಅಂತ ವಿಶೇಷ ಏನೂ ಇಲ್ಲ Congress ದು. ವೋಟ್ ಶೇರ್ನಲ್ಲಿ ಅಂತ ದೊಡ್ಡ ಬದಲಾವಣೆಯೂ ಇಲ್ಲ. ಕಳೆದ ಚುನಾವಣೆಗಿಂತ 2% ಜಾಸ್ತಿ ಆಗಿದೆ. ಆದರೆ ಈ ಅಂಕಿಅಂಶವನ್ನು ಇನ್ನಷ್ಟು ಸೂಕ್ಷ್ಮವಾಗಿ ಎಲ್ಲ ಹರಡಿ ನೋಡಿದಾಗ ಮಾತ್ರ Congress ದಿಲ್ಲಿಯಲ್ಲಿ ಆಡಿದ ಒಳ ಏಟಿನ ಆಟ ಗೊತ್ತಾಗುತ್ತೆ. ಈ ಗೇಮ್ ಗೆಲ್ಲೋಕಾಡಿದ್ದಲ್ಲ. ಈ ಕ್ಯಾಮಿಕ್ಯಾಸೆ ಡ್ರೋನ್ಗಳಿರ್ತಾವಲ್ಲ, ಶಸ್ತ್ರಾಸ್ತ್ರ ತಗೊಂಡು ಹೋಗಿ ಶತ್ರುಗಳ ಮೇಲೆ ಬಿದ್ದು ತಾವು ಸತ್ತು ತಮ್ಮನ್ನು ತಾವು ಸ್ಫೋಟಿಸ್ಕೊಂಡು ಆ ಡ್ರೋನ್ಗಳು ಅಟ್ಯಾಕ್ ಮಾಡ್ತವೆ. ಆ ರೀತಿ ಕಾಮಿಕಾಜೆ ಡ್ರೋನ್ ರೀತಿಯಲ್ಲಿ Rahul Gandhi ಯ Congress ವರ್ಕ್ ಮಾಡಿದೆ ದಿಲ್ಲಿ ಚುನಾವಣೆಯಲ್ಲಿ. ಕೇಜ್ರಿವಾಲ್ರನ್ನ ಸೋಲಿಸಬೇಕು, ಅವರ ಪಾರ್ಟಿಯನ್ನ ಕೆಡೋಬೇಕು, ಈ ಉದ್ದೇಶ ಇಟ್ಕೊಂಡು ಹೋಗಿ ಕೈ ತಾನು ಬಿದ್ದು ಆಪ್ನ ಕಡೆಗೂ ಕೂಡ ಕೆಡೋಬಿಟ್ಟಿದೆ. ಮೂರನೇ ಬಾರಿ 0 ಸುತ್ತಿದ್ರು ಆಪ್ ಮೇಲೆ ಕಾಮಿಕಾಜೆ ಅಟ್ಯಾಕ್ ಮಾಡಿದೆ. ಯಾಕಂದ್ರೆ Congress ನ ಇದೇ 2% ವೋಟ್ ಶೇರ್ ಏರಿಕೆ ಬಿಜೆಪಿ ಮತ್ತು ಆಪ್ ನಡುವಿನ ಅಂತರ. ಬಿಜೆಪಿ ಒಟ್ಟಾರೆ 45.56% ಮತಗಳನ್ನು ತಗೊಂಡ್ರೆ ಆಪ್ 43.57% ಮತಗಳನ್ನು ತಗೊಂಡಿದೆ. ಎಕ್ಸಾಕ್ಟ್ 2% ಡಿಫರೆನ್ಸ್. ಇದೇ 2% ಮತಗಳನ್ನು Congress ತಿಂದು ಹಾಕಿದೆ. ಅದರಲ್ಲೂ ಕೂಡ ಆಪ್ ಸೋತಿರುವ 13 ಸೀಟ್ಗಳಲ್ಲಿ Congress ಗೆಲುವಿನ ಅಂತರಕ್ಕೂ ಹೆಚ್ಚು ಮತಗಳನ್ನು ತಗೊಂಡಿದೆ. ಅದು ಎಲ್ಲಿ? ಆಪ್ನ ಅತಿರಥ ಮಹಾರಥ ನಾಯಕರು ಕಂಟೆಸ್ಟ್ ಮಾಡಿರೋ ಜಾಗಗಳಲ್ಲಿ. ಖುದ್ದು ಅರವಿಂದ ಕೇಜ್ರಿವಾಲ್ರಿಗೂ Congress ರವಿಶಂಕರ್ ಅವರ ಡೈಲಾಗ್ ಇದೆಯಲ್ಲ, ಆಪು ಅಂತ, ಆ ರೀತಿ ಆಪು ಇಟ್ಟಿದೆ. ನ್ಯೂ ಡೆಲ್ಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ ವಿರುದ್ಧ ಬಿಜೆಪಿಯ ಪರ್ವೇಶ್ ವರ್ಮಾ 4089 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಆದರೆ ಇದೇ ಕ್ಷೇತ್ರದಲ್ಲಿ Congress ನ ಸಂದೀಪ್ ದೀಕ್ಷಿತ್ 4568 ವೋಟ್ ತಗೊಂಡಿದ್ದಾರೆ. ಅದರಲ್ಲೂ ಇನ್ನು ಇಂಟ್ರೆಸ್ಟಿಂಗ್ ಅಂದ್ರೆ 2013ರಲ್ಲಿ ಇದೇ ಜಾಗದಲ್ಲಿ ಕೇಜ್ರಿವಾಲ್ ಅಂದಿನ ದಿಲ್ಲಿ ಸಿಎಂ ಶೀಲಾ ದೀಕ್ಷಿತ್ರನ್ನ ಸೋಲಿಸಿದ್ರು. ಅವರ ರಾಜಕೀಯ ಕರಿಯರನ್ನೇ ಮುಗಿಸಿದ್ರು. ಈಗ ಅದೇ ಜಾಗದಲ್ಲಿ ಅವರ ಮಗ ಸಂದೀಪ್ ದೀಕ್ಷಿತ್ ಕೇಜ್ರಿವಾಲ್ ಸೋಲೋಕೆ ನೆರವಾಗಿ ಒಂಥರ ತಾಯಿಯ ಸೇಡನ್ನ ಪರೋಕ್ಷವಾಗಿ ತೀರಿಸ್ಕೊಂಡಿದ್ದಾರೆ ಅಂತ ಹೇಳಬಹುದು. ಅತ್ತ ಜಂಗ್ಪುರಾದಲ್ಲೂ ಅಷ್ಟೇ, ಕೇಜ್ರಿವಾಲ್ರ ಸೇನಾನಿ, ಆಪ್ನ ನಂಬರ್ 2, ಇಡೀ ದಿಲ್ಲಿ ಗವರ್ಮೆಂಟ್ನ ಚಾಲಕ ಶಕ್ತಿ ಮನೋಜ್ ಸಿಸೋಡಿಯಾ ಕೇವಲ 675 ಮತಗಳ ಅಂತರದಿಂದ ಸೋತಿದ್ದಾರೆ. ಆದರೆ ಇದೇ ಕ್ಷೇತ್ರದಲ್ಲಿ Congress ಅಭ್ಯರ್ಥಿ 7350 ವೋಟ್ ತಗೊಂಡ್ಬಿಟ್ಟಿದ್ದಾರೆ. ಹೀಗೆ ಸೌರಭ್ ಭಾರದ್ವಾಜ್, ಸೋಮನಾಥ್ ಭಾರತಿ, ದುರ್ಗೇಶ್ ಪಟ್ನಾಯಕ್, ರಾಖಿ ಬಿರ್ಲಾ, ಅಜೇಶ್ ಯಾದವ್ ಈ ರೀತಿ ಎಲ್ಲ ಆಪ್ನ ಟಾಪ್ ನಾಯಕರ ತಲೆ ಮೇಲೆ ರಾಹುಲ್ರ Congress ಕೈ ಇಟ್ಟಿದೆ. ತಾನು ಹೋದರೂ ಚಿಂತೆ ಇಲ್ಲ, ಸತ್ರೂ ಚಿಂತೆ ಇಲ್ಲ, ಆಮ್ ಆದ್ಮಿ ಪಾರ್ಟಿ ಸೋಲ್ಬೇಕು, ಕೇಜ್ರಿವಾಲ್ ಮತ್ತೆ CM ಆಗಬಾರ್ದು, ನಮ್ಮ ಎದುರಾಳಿ ಎಲ್ಲ ಕಡೆ ನಮ್ಮ ವೋಟ್ ಶೇರ್ ತಿಂತ ಬೆಳೀತಿದ್ದಾರೆ. ದಿಲ್ಲಿ ತಿಂದರು, ಪಂಜಾಬ್ ತಿಂದರು, ಗುಜರಾತ್, ಹಿಮಾಚಲ ಪ್ರದೇಶದಲ್ಲಿ ತಿನ್ನೋಕೆ ಶುರು ಮಾಡಿದ್ದಾರೆ. ಇವ್ರನ್ನ ಫಸ್ಟ್ ನೋಡ್ಕೊಳ್ಳೋಣ ಅಂತ ಹೇಳಿ ನೋಡ್ಕೊಂಡಂಗಿದೆ Congress ಕೇಜ್ರಿವಾಲ್ರನ್ನ. ತೀರಿದ Congress ಸೇಡು, ಭೋಗಿಲೆದ್ದ ಮಿತ್ರಕೂಟ. ಸ್ನೇಹಿತರೆ, ನಿಮ್ಗೆ ಜಸ್ಟ್ ಹೇಳಿದ್ವಿ, ಈ ರೀತಿ ಮಾಡೋದಕ್ಕೂ ಕಾರಣ ಇದೆ. ಆಮ್ ಆದ್ಮಿ ಪಾರ್ಟಿ ಯಾವೆಲ್ಲ ರಾಜ್ಯಗಳಲ್ಲಿ ನೆಲೆ ಕಂಡುಕೊಳ್ತಾ ಇದೆಯೋ ಅಲ್ಲೆಲ್ಲ Congress ಕಳ್ಕೊಳ್ತಾ ಇದೆ, Congress ನ್ನು ರಿಪ್ಲೇಸ್ ಮಾಡ್ತಾ ಇದೆ. ದಿಲ್ಲಿಯಲ್ಲಿ ಶೀಲಾ ದೀಕ್ಷಿತರ ಸರ್ಕಾರವನ್ನು ಕೆಡವಿ Congress ನ್ನು ತಿಂದು ಆಮ್ ಆದ್ಮಿ ಪಾರ್ಟಿ ಪ್ರಬಲ ಶಕ್ತಿ ಆಯಿತು. ಮೂರು ಮೂರು ಚುನಾವಣೆ ಆದರೂ Congress ಗೆ ಗೆಲ್ಲೋದು ಬಿಡಿ, ಕಮ್ ಬ್ಯಾಕ್ ಮಾಡೋದು ಬಿಡಿ, ಒಂದು ಸೀಟ್ ಸ್ವಾಮಿ, ಒಂದು ಸೀಟ್ 15 ವರ್ಷಗಳಲ್ಲಿ ಒಂದು ಸೀಟ್. ಅದಕ್ಕೂ ಮುಂಚೆ 15 ವರ್ಷ ರೂಲ್ ಮಾಡಿದ ಸ್ಟೇಟ್ನಲ್ಲಿ ನೆಕ್ಸ್ಟ್ 15 years 0 seat, 0 MLA ಪ್ರತಿನಿಧಿನೇ ಇಲ್ಲ ಅಂತ ಹೇಳಿದ್ರೆ ಇದನ್ನು ಡೈಜೆಸ್ಟೇ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ರಾಜಕಾರಣದ ಗಂಧಗಾಳಿ ಬೇಸಿಕ್ಸ್ ಗೊತ್ತಿರೋರು ಕೂಡ ಇದು ಹೆಂಗ್ರಿ ಅಂತ ತಲೆಯನ್ನು ಕೆರ್ಕೊಳ್ತಾ ಇದ್ದಾರೆ. ಅತ್ತ ಪಂಜಾಬ್ನಲ್ಲೂ Congress ನ ಅಮರಿಂದರ್ ಸಿಂಗ್ ಸರ್ಕಾರವನ್ನು ಸೋಲಿಸಿ ಸರ್ಕಾರ ಮಾಡಿದ್ದು. ಗುಜರಾತ್ನಲ್ಲೂ 2022ರಲ್ಲಿ ಆಪ್ 13% ವೋಟ್ ತಗೊಂಡಿದ್ದು, Congress ಗೆ 33 ಸೀಟ್ ಹೊಡೆತ ಕೊಟ್ಟಿದ್ದು. ಇತ್ತೀಚೆಗೆ ಹರಿಯಾಣದಲ್ಲೂ ಕೂಡ ಆಪ್ 4 ಸೀಟ್ ಡಿಫರೆನ್ಸ್ ಮಾಡ್ತು ಅಂತ ಹೇಳ್ತಾರೆ. ಗೋವಾದಲ್ಲೂ ಕೈನ ಸೈಡ್ಲೈನ್ ಮಾಡ್ತಾ ಇದೆ. ಹೀಗಾಗಿ Congress ಇಲ್ಲಿ ಸೈಡ್ ತೀರಿಸ್ಕೊಂಡಿದೆ. BJP ವಿರುದ್ಧ ಫೈಟ್ ಮಾಡೋಣ, ಫೈಟ್ ಮಾಡೋಕ್ಕೆ ನಾವು ಇರಬೇಕು ಅಂತ ಹೇಳಿದ್ರೆ ನಮ್ಮನ್ನು ಬುಡದಿಂದ ತಿಂತಾ ಬರ್ತಿರೋ ಈ ಶತ್ರುವನ್ನು ಫಸ್ಟ್ ನೋಡ್ಕೊಂಬಿಡೋಣ, ಇದರಿಂದ ಫಸ್ಟ್ ತಪ್ಸ್ಕೊಂಬಿಡೋಣ. ಯುದ್ಧ ಮಾಡ್ತಿರ್ಬೇಕಾದ್ರೆ ಕೆಳಗಿಂದ ಹೆಬ್ಬಾವು ನುಂಗ್ತಾ ಬಂದರೆ ಹೆಂಗಿರುತ್ತೆ, ಹಾಗಾಗಿ ಫಸ್ಟ್ ಅದರಿಂದ ತಪ್ಸ್ಕೊಳ್ಳೋಣ ಅಂತ Congress ಪ್ಲಾನ್ ಮಾಡ್ದಂಗಿದೆ. ಜೊತೆಗೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ಕೇಜ್ರಿವಾಲ್ ಮೋದಿಗೆ ಮೇನ್ ಕಾಂಪಿಟೇಟರ್ ಆಗಿ ಪ್ರೊಜೆಕ್ಟ್ ಆಗ್ತಾಯಿದ್ರು. ಭಾರತದಲ್ಲಿ ವಿರೋಧ ಪಕ್ಷಗಳ ಮುಖವಾಗಿ ಕಂಗೊಳಿಸ್ತಾ ಇದ್ರು. ಕೇಜ್ರಿವಾಲ್ ಜೈಲಿಗೆ ಹೋದಾಗ ವಿದೇಶಿ ಪತ್ರಿಕೆಗಳೆಲ್ಲ ರಿಪೋರ್ಟ್ ಮಾಡಿದ್ವು.
ಕೇಜ್ರಿವಾಲ್ಗೆ ಆಪ್ಟಿಕ್ಸ್ ಮಾಡೋದು ಹೆಂಗಂತ ಚೆನ್ನಾಗಿ ಗೊತ್ತು. ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಎಫೆಕ್ಟಿವ್ ಆಗಿ ಹೈಲೈಟ್ ಮಾಡೋದು ಹೇಗೆ ಅಂತ ಗೊತ್ತು. ಪ್ರತಿಭಟನೆಗಳನ್ನು, ಆಂದೋಲನಗಳನ್ನು ರೂಪಿಸೋದರಲ್ಲಿ ಮಾಸ್ಟರ್. ಹೀಗಾಗಿ Congress ವಿಪಕ್ಷದಲ್ಲಿ ತನ್ನ ಸ್ಥಾನ ಗಟ್ಟಿ ಮಾಡ್ಕೊಳ್ಳೋಕೆ ಕೇಜ್ರಿವಾಲ್ ಇದ್ರೆ ಕಷ್ಟ ಅಂತ ಅರ್ಥ ಮಾಡ್ಕೊಂಡಿದೆ. ಆದರೆ ಇದರಿಂದ ನೆರವಾಗಿದ್ದು ಮಾತ್ರ ಬಿಜೆಪಿಗೆ. ಹೀಗಾಗಿ INDI ಕೂಟದ ಮಿತ್ರರು Congress ವಿರುದ್ಧ ಮುಗಿಬಿದ್ದಿದ್ದಾರೆ. ಈಗ Congress ಬಗ್ಗೆ ಯಾವಾಗಲೂ ಮೃದುವಾಗೇ ಮಾತನಾಡೋ CPI ನಾಯಕ ಡಿ ರಾಜಾ ಕೂಡ Congress ಪ್ರಾಮಾಣಿಕ ಆತ್ಮವಿಮರ್ಶೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
Congress party, being the largest pan-Indian party, must do serious introspection.
ಕಮ್ಯುನಿಸ್ಟ್ರು CPM ಅಂತೂ ಇನ್ನೊಂದು ಕಮ್ಯುನಿಸ್ಟ್ ಪಕ್ಷ Congress ಗೆ ಜವಾಬ್ದಾರಿನೇ ಇಲ್ಲ ಅಂತ ಹೇಳಿದೆ. ಸಮಾಜವಾದಿ ಪಾರ್ಟಿಯ ರಾಮ್ ಗೋಪಾಲ್ ಯಾದವ್, ಅಖಿಲೇಶ್ರ ಚಿಕ್ಕಪ್ಪ, ಇವರು Congress ನ ಆಟಿಟ್ಯೂಡೇ ಸರಿ ಇಲ್ಲ, ದಿಲ್ಲಿಯಲ್ಲಿ Congress ಬಿಜೆಪಿ ಪರವಾಗಿ ಕ್ಯಾಂಪೇನ್ ಮಾಡ್ತು ಅಂತ ಹೇಳಿದ್ದಾರೆ.
Congress बीजेपी को जिताने में लगी हुई थी।
ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾ ಅಂತ ಒಂದು ಮೀಮ್ ಶೇರ್ ಮಾಡಿದ್ದಾರೆ. ಅವ್ರು ಲಡೋ ಆಪಸ್ ಮೇ,
The sentiment was echoed by Jammu and Kashmir.
ಹೊಡೆದಾಡಿ, ಇನ್ನೂ ನೀವು ನೀವೇ ಹೊಡೆದಾಡಿ, ಒಬ್ರನ್ನೊಬ್ರು ಮುಗಿಸ್ಕೊಂಬಿಡಿ ಅಂಥೇಳಿ ಮೀಮ್ ಹಾಕಿ Congress ನ ಕಾಲೆಳೆದಿದ್ದಾರೆ. ಹೀಗಾಗಿ INDIA ಕೂಟ ಹೊತ್ತಿ ಉರಿತಾ ಇದೆ. ಬಹಳ ಜನ ಈಗಲಾದರೂ Congress ಒಗ್ಗಟ್ಟಾಗಿ ಹೋಗಬೇಕು, ಎಲ್ಲ ರಾಜ್ಯಗಳಲ್ಲೂ ಬಿಜೆಪಿ ವಿರುದ್ಧ INDIA ಮೈತ್ರಿ ಆಗಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಬಿಹಾರ್ ಚುನಾವಣೆ ಬರ್ತಾ ಇದೆ, ಅದಕ್ಕಾದರೂ ಸರಿಯಾಗಿ ತಯಾರಿ ಆಗಬೇಕು ಅಂತಿದ್ದಾರೆ. ಆದರೆ ಇಲ್ಲಿ ಸಮಸ್ಯೆಗಳಿವೆ. ವೀಕ್ ಲಿಂಕ್ Congress, ಸೀಟ್ ಕೊಡೋದು ಕಷ್ಟ. ಮೊದಲನೇದಾಗಿ Congress ವೀಕ್ ಲಿಂಕ್ ಅನ್ನೋದು ಎಲ್ಲ ಮಿತ್ರ ಪಕ್ಷಗಳಿಗೂ ಅರಿವಾಗಿದೆ. ಹೀಗಾಗಿ Congress ಯಾವುದೇ ರಾಜ್ಯಕ್ಕೆ ಹೋಗಬೇಕಾದ್ರೂ ಜೂನಿಯರ್ ಪಾರ್ಟ್ನರ್ ಆಗಿ ಹೋಗಬೇಕು. ಉದಾಹರಣೆಗೆ ಈಗ ದಿಲ್ಲಿಯಲ್ಲಿ ಒಂದು ವೇಳೆ ರಾಹುಲ್ ಕೇಜ್ರಿವಾಲ್ ಮಾತಾಡಿ ಚುನಾವಣೆಗೆ ಒಟ್ಟಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ರೂ ಆಮ್ ಆದ್ಮಿ ಪಾರ್ಟಿ Congress ಗೆ ಎಷ್ಟು ಸೀಟ್ ಕೊಡ್ತಾ ಇತ್ತು? 3ರಿಂದ 5 ಸೀಟ್ ಕೊಡ್ತಾ ಇತ್ತು. ಹೆಚ್ಚಂದರೆ 8. ತೀರಾ ಕೇಜ್ರಿವಾಲ್ ಉದಾರಿ ಆದರೆ 10 ಸೀಟ್ ಕೊಡ್ತಾಯಿದ್ರು. ಯಾಕಂದರೆ ದಿಲ್ಲಿಯಲ್ಲಿ Congress ನಾಮಾವಶೇಷ, ಕಳೆದ 2 ಚುನಾವಣೆಯಲ್ಲಿ 0 ಸುತ್ತಿರೋ ಮಹಾನ್ ಸಾಧನೆ ಇದೆ. 5ಕ್ಕಿಂತ ಹೆಚ್ಚು ಕೊಟ್ಟರೆ ಕಷ್ಟ ಅನ್ನೋದು ಗೊತ್ತಿತ್ತು. ಹೀಗಿರುವಾಗ ಆಮ್ ಆದ್ಮಿ ಪಾರ್ಟಿ 20 ಸೀಟ್ 15 ಸೀಟೆಲ್ಲ ಎಲ್ಲಿಂದ ಕೊಡುತ್ತೆ? ಹಾಗೇನಾದರೂ ಕೊಟ್ಟರೆ ಬಿಜೆಪಿಗೆ ಆ ಅಷ್ಟು ಸೀಟ್, Congress ಸಿಗೆ ಕೊಟ್ಟಿರೋ ಸೀಟ್ ಕೇಕ್ ವಾಕ್ ಆಗಿಬಿಡುತ್ತೆ. ಎಲೆಕ್ಷನ್ನೇ ಬೇಡ, ಒಂದು ಸೈಡ್ ಆಗಿ ಹೋಗ್ಬಿಡುತ್ತೆ. ಆದರೆ 7-8 ದಶಕ ರೂಲ್ ಮಾಡಿರೋ Congress ಪಾರ್ಟಿ ರಾಷ್ಟ್ರ ರಾಜಧಾನಿಯಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಯಾವುದೊಂದು ಪ್ರಾದೇಶಿಕ ಪಕ್ಷ ಥರ, ಸಣ್ಣ ಪಕ್ಷ ಥರ 4-5 ಸೀಟ್ ಕಂಟೆಸ್ಟ್ ಮಾಡೋಕೆ ತಗೊಳುತ್ತಾ? ಒಪ್ಕೊಂಡ್ರೆ Congress ನ ಮರ್ಯಾದೆ ಏನಾಗುತ್ತೆ? ಅದೂ ಕೂಡ 15 ವರ್ಷ ರೂಲ್ ಮಾಡಿರೋ ಪಾರ್ಟಿ. ಕೇಜ್ರಿವಾಲ್ ಬಂದು ಕೆಡವಿ ಅವ್ರು CM ಆದರು. ಅದಾದಮೇಲೆ ಕಂಟಿನ್ಯೂಸ್ಲಿ 0 ಸುತ್ತಾ ಇದ್ದೀವಿ ನಾವು. ಯಾರು ನಮ್ಮನ್ನು ಬಂದು ಕೆಡವಿದ್ರು, ಅದಾದಮೇಲೆ ಯಾರ ವಿರುದ್ಧ ನಾವು 0 ಸಾಧನೆ ಮಾಡ್ತಿದ್ದೀವೋ ಅವ್ರ ಹತ್ರ ಕೇಳೋಕ್ಕಾಗತ್ತಾ Congress ಪಾರ್ಟಿ, ಪುರಾತನ ಪಕ್ಷ?
ಮರ್ಯಾದೆ ಹೋಗ್ಬಿಡುತ್ತೆ, ಆಗೋದಿಲ್ಲ, ಡೈಜೆಷನ್ನೇ ಆಗೋದಿಲ್ಲ ಅದು ಅಲ್ವಾ. ಹೀಗಾಗಿ Congress ಪರಿಸ್ಥಿತಿ ತ್ರಿಶಂಕು ಆಗಿದೆ ಇಲ್ಲಿ. ಇದು ಸಿಚುವೇಶನ್ ದಿಲ್ಲಿಗೆ ಮಾತ್ರ ಸೀಮಿತ ಅಲ್ಲ. ಕರ್ನಾಟಕ, ಹಿಮಾಚಲ್ ಪ್ರದೇಶ, ಹರಿಯಾಣದಂಥ ಒಂದೆರಡು ರಾಜ್ಯಗಳನ್ನು ಬಿಟ್ಟರೆ ಎಲ್ಲ ಕಡೆನೂ ಹೀಗೇ ಇದೆ. ನಾಳೆ ಬಿಹಾರದಲ್ಲಿ ಮೈತ್ರಿ ಮಾಡಬೇಕಂದ್ರೂ ಹೀಗೆ. ಕಳೆದ ಸಲ 2020ರಲ್ಲಿ ಮಹಾಗಠಬಂಧನ್ನಲ್ಲಿ 70 ಸೀಟ್ ಇಸ್ಕೊಂಡು Congress ಕೇವಲ 19ರಲ್ಲಿ ಗೆದ್ದಿತ್ತು. ಹೀಗಿರುವಾಗ ಯಾವ ಧೈರ್ಯದ ಮೇಲೆ ಈ ಸಲ RJD ಅಷ್ಟು ಸೀಟ್ ಬಿಟ್ಕೊಡತ್ತೆ Congress ಗೆ? 20-25 ಬಿಟ್ಕೊಡ್ತೀವಿ, ಗೆದ್ದು ತೋರಿಸಿ ಅಂತ ಹೇಳುತ್ತೆ. ನೀವು ಗೆದ್ದಿರೋದೇ 19 ಅಷ್ಟೇ ತಗೊಳ್ಳಿ ಈ ಸಲ ಅಂತ ಹೇಳುತ್ತೆ. ಜೊತೆಗೆ ಹೋಗಲಿ, Congress ತನ್ನ ಸಮಸ್ಯೆ ಸರಿಪಡಿಸ್ಕೊಳ್ತಾ ಇದೆಯಾ, ತಿದ್ಕೊಳ್ತಾ ಇದೆಯಾ, ಹಾಗೆ ಏನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಮಿತ್ರ ಪಕ್ಷಗಳು ಒಂಚೂರು ಧೈರ್ಯ ಬರುತ್ತೆ, ರಿಪೇರಿ ಆಗ್ತಿದ್ದಾರೆ. ಆದರೆ Congress ಅದನ್ನು ಮಾಡ್ತಾ ಇಲ್ಲ, ತನ್ನ ತಪ್ಪುಗಳನ್ನು ರಿಪೀಟ್ ಮಾಡ್ತಾ ಇದೆ. ನಾಯಕತ್ವ ಬದಲಾವಣೆ. Rahul Gandhi ನಾಯಕತ್ವದಲ್ಲಂತೂ INDIA ಮಿತ್ರ ಪಕ್ಷಗಳಿಗೆ ಸೀರಿಯಸ್ ಪ್ರಾಬ್ಲಮ್ ಇದೆ. 20 ವರ್ಷಗಳಿಂದ ರಾಜಕೀಯದಲ್ಲಿದ್ದರೂ ಕೂಡ ಯಾವುದೇ ಹೇಳಿಕೊಳ್ಳುವಂಥ ರಿಸಲ್ಟ್ ಇಲ್ಲ. ಸಾಲು ಸಾಲು ಸೋಲುಗಳು. ಆದರೂ ಕೂಡ Congress Rahul Gandhi ನೇ ಏನಾದರೂ ಮಾಡಿ ಒಂದು ಪವರ್ಫುಲ್ ಪೊಸಿಷನ್ಗೆ ತಗೊಂಡು ಹೋಗಬೇಕು ಅಂಥೇಳಿ ವ್ರತ ಮಾಡ್ತಾ ಇದ್ದಾರೆ. ಹಂಗೆ ಮಾಡಿದ್ರೇ, Rahul Gandhi ಯನ್ನು PM ಮಾಡಿದ್ರೆ ನಮಗೆ ಮೋಕ್ಷ ಸಿಗೋದು ಅಂತ ಅಂದ್ಕೊಂಡಿದ್ದಾರೆ. ಇಡೀ Congress ಪಕ್ಷ ನೆಹರು ಗಾಂಧಿ ಕುಟುಂಬದ ಈ ಕುಡಿಯೇ ನಮ್ಮ ಭವಿಷ್ಯ ಏಕಮೇವ ನಾಯಕ ಅನ್ನೋ ರೀತಿಲಿ ವರ್ತಿಸ್ತಾ ಇದ್ದಾರೆ. ಇಷ್ಟೊಂದು ಸೋಲುಗಳ ನಡುವೆನೂ ನಾಯಕತ್ವ ಬದಲಾವಣೆ ಚಿಂತನೆ ಮಾಡ್ತಿಲ್ಲ. ಜಗತ್ತಿನ ಯಾವುದೇ ಕಂಪನಿಯಲ್ಲಿ, ಯಾವುದೇ ಪೊಲಿಟಿಕಲ್ ಪಾರ್ಟಿಯಲ್ಲಿ, ರಾಜಕೀಯ ಆಗಿರಲಿ, ಪ್ರೈವೇಟ್ ಕಂಪನಿ ಆಗಿರಲಿ, ಮನೇಲೇ ಆಗಿರಲಿ, ಒಂದು ವಾರ ಕುಡ್ಕೊಂಬಂದರೆ ಬಾಗಿಲಾಕ್ಬಿಡ್ತಾರೆ ಹೆಂಡತಿ ಅಲ್ವಾ? ಅಂಥದ್ರಲ್ಲಿ ದಶಕಗಳ ಕಾಲ ಫೇಲ್ಯೂರ್ ಮೇಲೆ ಫೇಲ್ಯೂರ್, ಫೇಲ್ಯೂರ್ ಮೇಲೆ ಫೇಲ್ಯೂರ್, ಕ್ವಶನ್, ಆ ಕ್ವಶನ್ನೇ ಇಲ್ಲ. ಹೈಕಮಾಂಡ್ ಅಂದರೆ ಹೈಕಮಾಂಡ್ ಅಷ್ಟೇ, ಫ್ಯಾಮಿಲಿ ಅಷ್ಟೇ, ಆ ರೀತಿ ವರ್ತಿಸ್ತಾ ಇದ್ದಾರೆ. ರಾಜ್ಯಗಳಲ್ಲಿರೋ Congress ನಾಯಕರು ಕೂಡ ನಮ್ಮ ಸುದ್ದಿಗೆ ಬರಬೇಡಿ, ನಮ್ಮನ್ನು ಇಲ್ಲಿ ಬಿಟ್ಬಿಡಿ, ನಿಮ್ಮನ್ನು ಅಲ್ಲಿ ಇಡ್ತೀವಿ ನಾವು, ಜೈ ಅಂತೀವಿ ಅಂತ ಹೇಳಿ ಇವರು ಕೂಡ ಆರಾಮಾಗಿದ್ದಾರೆ. ಯಾರು ಕ್ವಶನ್ ಜಾಸ್ತಿ ಮಾಡ್ತಿಲ್ಲ. ಹೀಗಾಗಿ INDIA ಕೂಟ ಮುಂದುವರಿಬೇಕಂದ್ರೂ ಕೂಡ ಅದರ ಮುಖವಾಗಿ Rahul Gandhi ಯನ್ನು ಇಟ್ಕೊಂಡು ಹೋಗೋಕೆ ಅವ್ರು ಯಾರೂ ಕೂಡ ರೆಡಿ ಇದ್ದಂಗೆ ಕಾಣಿಸ್ತಾ ಇಲ್ಲ. Congress ಇರಬಾರ್ದು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅವ್ರು ಮಾಡಿದ್ದಾರೆ. ಈ ಹಿಂದೆ ಖರ್ಗೆ ಅವ್ರನ್ನ ಮಾಡಿ ಅಂದಾಗ Rahul Gandhi ಆಗಲಿ Congress ಪಾರ್ಟಿ ಆಗಲಿ ಒಂದು ತುಟಿ ಪಿಟಿಕಂದಿರಲಿಲ್ಲ. ವಾವ್, ನಮ್ಮ ಸೂಪರ್, ನಮ್ಮ ಲೀಡರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಪ್ರೈಮ್ ಮಿನಿಸ್ಟರ್ ಆಗಲಿಕ್ಕೆ ಅಂತ ಹೇಳಿ ಒಂದು ಎಂಡೋರ್ಸ್ಮೆಂಟ್ ಇಲ್ಲ. ಮಮತಾ ಬ್ಯಾನರ್ಜಿ, ಕೇಜ್ರಿವಾಲ್ ಹೇಳಿದ್ರು ಖರ್ಗೆನ PM face ಮಾಡೋಣ, INDIA ಕೊಟ್ಟೋದು ಅಂತ ಹೇಳಿ. ಒಬ್ಬರು Congress ಪಾರ್ಟಿಯಿಂದ ಒಬ್ಬರು ಸಪೋರ್ಟ್ ಮಾಡ್ತೀವಿ ಮಾಡೋಣ ಅಂತ ಹೇಳಿದ್ರ? ಇಲ್ಲ. ಎಲ್ಲಿ ಫ್ಯಾಮಿಲಿ ಅಥಾರಿಟಿ ಕಮ್ಮಿ ಆಗಿಬಿಡುತ್ತೆ ಅಂತ. ಚುನಾವಣೆ ಆದಮೇಲಂತೂ ಸಾಕಾಗಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹೇಳಿಬಿಟ್ಟಿದ್ದಾರೆ, ನಾನು ಆಗಿ ಅಂದರೆ ನಾನು ಆಗ್ತೀನಿ, INDIA ಬ್ಲಾಕ್ನ ನಾನು ಲೀಡರ್ಶಿಪ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದ ಸೋಲಿನ ಬೆನ್ನಲ್ಲೇ ಈ ಕೂಗು ಜೋರಾಗ್ತಿದೆ ಕೂಡ. ಇದಕ್ಕೆ NCPಯ ಶರದ್ ಪವಾರ್, RJDಯ ಲಾಲು ಯಾದವ್ ಕೂಡ ಸಪೋರ್ಟ್ ಮಾಡಿದ್ದಾರೆ. ಈಗ ದಿಲ್ಲಿ ಸೋಲಿನ ನಂತರ ಈ ಡಿಮಾಂಡ್ ಜೋರಾಗ್ಬೋದು. ಆಮ್ ಆದ್ಮಿ ಪಾರ್ಟಿ ಕೂಡ ಮಮತಾಗೆ ಸಪೋರ್ಟ್ ಮಾಡುತ್ತೆ. ಸೊ INDIA ಕೂಟ ಉಳಿಬೇಕು ಅಂದರೆ ಲೀಡರ್ಶಿಪ್ನಲ್ಲಿ ಬದಲಾವಣೆ ಆಗಲೇಬೇಕು ಅನ್ನೋ ಗಲಾಟೆ ಶುರುವಾಗುತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ಪಾರ್ಲಿಮೆಂಟ್ ಎಲೆಕ್ಷನ್ ಬರೋ ತನಕ ಹಿಂಗೇ ಹೊಡೆದಾಡ್ತಾ, ಹಿಂಗೇ ಕಿರಿಕಿರಿಯಲ್ಲಿ ಯಾವುದೇ ಒಗ್ಗಟ್ಟಿಲ್ಲದೆ ಹೋಗಿ ಲಾಸ್ಟ್ ಮೂಮೆಂಟಿಗೆ ಇನ್ನೇನು ಮಾಡೋದು, ಎಲೆಕ್ಷನ್ ಹತ್ರ ಬಂತಲ್ಲ ಅಂಥೇಳಿ ಸುಮ್ಮನೆ ಈ ಮೇಳ ಬಂದ ತಕ್ಷಣ ಸಡನ್ನಾಗಿ ಟೆಂಟ್ ಹಾಕ್ಕೊಂಡು ಅಲ್ಲೊಂದು ಜಾತ್ರೆ ಮಾಡಿಬಿಟ್ಟು ಹೋಗ್ತಾರಲ್ಲ, ಗಡಿಬಿಡಿಗೆ ಟೆಂಪ್ರರಿ ಅರೇಂಜ್ಮೆಂಟ್ ಮಾಡಿಕೊಂಡು ಆ ರೀತಿಯ ಅಲಯನ್ಸ್ ಮಾಡ್ಕೊಂಡು ಚುನಾವಣೆಗೆ ಹೋಗ್ತಾರೆ. ಅದು ವರ್ಕ್ ಆದರೆ ಆಯಿತು, ಇಲ್ಲ ಅಂದರೆ ಇಲ್ಲ, ಆದರೂ ಕೂಡ ಎಷ್ಟಾಗುತ್ತೆ ಗೊತ್ತಿಲ್ಲ ಅನ್ನೋ ಥರದಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಎಲೆಕ್ಷನ್ ಮುಗಿಯುತ್ತೆ, ಮತ್ತೆ ಹೊಡೆದಾಟ, ಇದೇ ರೀತಿ ಮುಂದುವರಿಯುವ ಎಲ್ಲ ಲಕ್ಷಣ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.